ಮುನಿರಾಜ್.
ಮಾನ್ಯ ಸಭಾಧ್ಯಕ್ಷರೇ, ಪ್ರಶ್ನೆ ಸಂಖ್ಯೆ ಎರಡ್ ಸಾವಿರದ ನೂರ ನಲವತ್ತೆಂಟನ್ನ ಮಾನ್ಯ ಶಾಲಾ ಶಿಕ್ಷಣ ಮತ್ತು ಸುರಕ್ಷತಾ ಸಚಿವರನ್ನ ಕೇಳ ಬಯಸ್ತೇನೆ. ಮಾನ್ಯ ಸಭಾಧ್ಯಕ್ಷರೇ, ನಾನಿಲ್ಲಿ ದೊಡ್ಡಬಳ್ಳಾಪುರ ತಾಲೂಕಿನ ಅತಿ ಹಿಂದುಳಿದಿರುವಂತಹ ಸಾಸಲು ಹೋಬಳಿಗೆ ಒಂದು ಪಿ ಯು ಕಾಲೇಜ್ ಬಗ್ಗೆ ಕೇಳಿರುವಂತದ್ದು ಸಭಾಧ್ಯಕ್ಷರೇ. ಸಾಸಲು ಹೋಬಳಿ ಆಲ್ಮೋಸ್ಟ್ ತುಮಕೂರು ಜಿಲ್ಲೆ ಕೊರಟಗೆರೆ ಬಾರ್ಡರ್ಗೆ ಬರುವಂತದ್ದು. ಹತ್ರದ ಪಿ ಯು ಕಾಲೇಜ್ ಎಲ್ಲಾದ್ರೂ ಇರಬೇಕು ಅಂದ್ರೆ ನಲ್ವತ್ತು ಕಿಲೋಮೀಟರ್ ಪ್ರಯಾಣಿಸುವಂತ ತೊಂದರೆ ಆಗ್ತಿರುವಂತದ್ದು. ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಇಸ್ವಿ ಡಿಸೆಂಬರ್ ತಿಂಗಳಿಂದ ನಾನು ಈ ಪ್ರಸ್ತಾವನೆ ಮತ್ತು ಪ್ರಶ್ನೆಗಳನ್ನ ಕೇಳ್ತಾ ಇದ್ದೀನಿ ಸಭಾಧ್ಯಕ್ಷರೇ. ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಕೇಳಿದೀನಿ, ಇಪ್ಪತ್ನಾಲ್ಕರಲ್ಲಿ ಕೇಳಿದೀನಿ, ಇಪ್ಪತ್ತೈದು ಮಾರ್ಚ್ ಅಲ್ಲೂ ಕೇಳಿದ್ದೆ. ಮುಂಚೆ ಪ್ರಸ್ತಾವನೆಯಲ್ಲಿ ನಾನು ಸಚಿವರ ಜೊತೆನೂ ಚರ್ಚೆ ಮಾಡಿದೆ. ಮುನ್ನೂರ ಅರವತ್ತೊಂದು ಪಟ್ಟಿಯಲ್ಲಿ ಸಾಸಲು ಹೋಬಳಿ ಚನ್ವೀರ್ನಳ್ಳಿ ಶಾಲೆ ಪ್ರೌಢಶಾಲೆಯನ್ನ ಉನ್ನತೀಕರಿಸಬೇಕು ಪಿ ಯು ಕಾಲೇಜ್ಗೆ ಅಂತ ಪ್ರಸ್ತಾವನೆ ಇತ್ತು. ಅದಾದ ನಂತರ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಏನ್ ಕೊಟ್ಟಿದ್ರು, ನಿರ್ಮಿಸಲು ಜಾಗ ಮೀಸಲಿಟ್ಟಿಲ್ಲ ಅಂತ ಕೊಟ್ಟಿದ್ರು. After two thousand twenty three Gumnahalli ಗ್ರಾಮ ಸರ್ವೆ ನಂಬರ್ ಐವತ್ತರಲ್ಲಿ ಐದು ಎಕರೆ ಜಾಗ ಮಂಜೂರಾತಿನೂ ಇವಾಗ ಆಗಿದೆ ಸರ್. ದಯವಿಟ್ಟು ನಾನು ಮಾನ್ಯ ಮಂತ್ರಿಗಳಲ್ಲಿ ಕೇಳ್ಕೊಳ್ಳುವಂಥದ್ದು, ಜಾಗನೂ ಮೀಸಲಿದೆ. ಇಡೀ ಹೋಬಳಿಯಲ್ಲಿ ಮೂವತ್ತೇಳು ಸಾವಿರ ಜನಸಂಖ್ಯೆ ಇದೆ. ಸರ್ಕಾರಿ ಪ್ರೌಢಶಾಲೆಗಳಲ್ಲೇ ಮುನ್ನೂರ್ ನಾನೂರಕ್ಕೂ ಹೆಚ್ಚು ಸ್ಟೂಡೆಂಟ್ಸ್ ಓದ್ತಾ ಇರೋದ್ರಿಂದ ದಯವಿಟ್ಟು ಈ ಹೋಬಳಿಗೆ ಅತಿ ಜರೂರಾಗಿ, ಯಾಕಂದ್ರೆ ಕೋಲಾರದಲ್ಲೂ ನಮಗೆ P U college government private ಇರೋಂಥದ್ದು, ನಮ್ಗೆ ಈ ಪಿ ಯು ಕಾಲೇಜನ್ನ ಮಂಜೂರು ಮಾಡ್ಕೊಡ್ಬೇಕು ಅಂತ ನಾನು ದಯವಿಟ್ಟು ಮಾನ್ಯ ಸಚಿವರಲ್ಲಿ ಕೇಳ್ಕೊಂತೀನಿ ಸರ್.
ಮಾನ್ಯ ಸಭಾಧ್ಯಕ್ಷರೇ, ಅವ್ರಿಗೂ ವೈಯಕ್ತಿಕವಾಗಿ ಈಗ ಚರ್ಚೆ ಮಾಡಿದೆ. ಒಂದೇ ವಿಚಾರ ಏನು ಅಂದ್ರೆ, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಜಾಗದ ಒಂದು ತಗೊಂಡು ಇದ್ ಮಾಡಿದ್ವಿ. ಆಮೇಲೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಕಳ್ಸಾಗ ಅಲ್ಲಿ ರಿಜೆಕ್ಟ್ ಮಾಡಿ ಕಳ್ಸಿದ್ದಾರೆ. ಆದ್ರೆ ಅವರು ಜಾಗನೂ ಈಗ ಮಂಜೂರು ಆಗಿರೋದ್ರಿಂದ ನಾನು ಇಲಾಖೆಯಿಂದ, ಯಾಕೆಂದ್ರೆ ನನಗೆ ಬಹಳ ಹೈ ಪಿ ಯು ಸಿದು ಬಹಳ ಕಮ್ಮಿ ಇದೆ ಸಂಖ್ಯೆ. ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಮನವಿ ಮಾಡಿದ್ದೀನಿ, ಸ್ವಲ್ಪ ಹೆಚ್ಚು ಮಾಡ್ತಾ ಇದ್ವಿ. ಕೆ ಪಿ ಎಸ್ ಕೂಡ ಅದನ್ನು join ಮಾಡಿ ಇನ್ನೊಂದು ವಾರದೊಳಗೆ ಅದನ್ನು ಅನೌನ್ಸ್ ಮಾಡ್ತಾ ಇದೀವಿ.
K P S
ಅದ್ರ ಜೊತೆಗೂ ಕೂಡ ಬರ್ತಾ ಇದೆ. ಅದಲ್ಲದೆ ನಾನು ಇದನ್ನ ನಿಮಗೆ ಮಾಡ್ಕೊಡ್ತಕ್ಕಂಥ ಪ್ರಯತ್ನವನ್ನ ನಾನು ನೇರವಾಗಿ ನಿಮ್ ಜೊತೆಗೆ ಮಾತಾಡಿ ಮಾಡ್ಕೊಡ್ತಕ್ಕಂಥ ವಿಚಾರನ ನಾನು ಮಾಡ್ತೀನಿ.
thank you sir. ಅದು
ಮಾನಪಡಿ ವಜ್ಜಲ್,
ಆಮೇಲೆ ಒಂದು ಇನ್ನೆರಡು ಕೇಳಿದ್ರಿ, ಅದ್ರಲ್ಲಿ ಒಂದು ಓಕೆ ಆಗಿದೆ, ಇನ್ನೊಂದನ್ನ ಮುಂದಿನ ದಿನಗಳಲ್ಲಿ ಮಾಡ್ತೀನಿ. ಲಾಸ್ಟ್ ಕ್ವೆಶ್ಚನ್ ನೋಡಿ.
ಎಸ್ ಸರ್, ಅದೇ ನಾನು ಇನ್ನೊಂದು ಕೇಳಿದ್ದೆ
ಮಾನಪಡಿ ವಜ್ಜಲ್
ಅಧ್ಯಕ್ಷರೇ, ನಂದದ ಸೀರಿಯಲ್ ನಂಬರ್.
ಅಡಿಷನಲಿ ಸರ್, ಒಂದು ಇದ್ರ ಜೊತೆಗೆ ಬಾಶೆಟ್ಟಹಳ್ಳಿ ಮತ್ತು ಕಂಟನ್ಕುಂಟೆ ನಾನು ಕೇಳಿದ್ದೆ ಸರ್ ತಮ್ಮನ್ನ.
ಸನ್ಮಾನ್ಯ ಅಧ್ಯಕ್ಷರೇ,
ಬಾಶೆಟ್
ನೆಕ್ಸ್ಟ್ ಆಯ್ತು ಆಯ್ತು ಮುನ್ರಾಜ್ ಆಯ್ತಾ?
ಮುಗ್ದಿಲ್ಲ. ಬಾಶೆಟ್ಟಹಳ್ಳಿದು ಈಗ ಪ್ರೌಢ ಪ್ರೌಢಶಾಲೆ ಆವರಣದಲ್ಲೇ ಪದವಿ ಪೂರ್ವ ಬರುತ್ತಾ ಸರ್, ಅಥವಾ ಕೆ ಪಿ ಎಸ್ ಮಾಡೆಲ್ ಮಾಡ್ತೀರಾ, ಅಥವಾ additional P U college grant ಆಗಿರೋದಾ sir?
ಆಯ್ತು.
C S sir,
K P S K P S ನಾನು ಲಿಸ್ಟ್ ನಿಮಗೆ ಕಳಿಸ್ಕೊಡ್ತೀನಿ. ಬಟ್ ಯಾವ್ದು ಒಂದು ಓಕೆ ಮಾಡಿದೀವಿ ಅದನ್ನು ಮಾಡ್ಕೊಡ್ತಕ್ಕಂಥ.
ದಯವಿಟ್ಟು.